ನಮಸ್ಕಾರ. ಶನಿ Sade Sathi ಎಂದರೇನು? ಶನಿ Sade Sathi ಎಂದರೆ ಜ್ಯೋತಿಷ್ಯದ ಪ್ರಕಾರ ಒಂದು ಪ್ರಮುಖ ಗ್ರಹಗಳ ಸಂಚಾರದ ಅವಧಿ. ಇದು ಸಾಮಾನ್ಯವಾಗಿ ಏಳೂವರೆ ವರ್ಷಗಳ ಕಾಲ ಇರುತ್ತದೆ. ಸಾಡೆ ಎಂದರೆ ಅರ್ಧ ಮತ್ತು ಸಾಥಿ ಎಂದರೆ ಏಳು. ಆದದರಿಂದ Sade Sathi ಎಂದರೆ ಏಳೂವರೆ, ಸೆವೆನ್ ಪಾಯಿಂಟ್ ಫೈವ್. ಈ ಅವಧಿಯಲ್ಲಿ ಶನಿಗ್ರಹವು ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿರುವ ಚಂದ್ರನ ರಾಶಿಗೆ ಸಂಬಂಧಿಸಿದಂತೆ ಮೂರು ರಾಶಿಗಳ ಮೂಲಕ ಸಂಚರಿಸುತ್ತದೆ. ಶನಿ ಸಾಡೆ ಸಾತಿಯ ಲೆಕ್ಕಾಚಾರ ಮತ್ತು ಹಂತಗಳು. ಅವರು ಗ್ರಹಗಳ ಸಂಚಾರದ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತಾರೆ. ಶನಿಗ್ರಹವು ಒಂದು ರಾಶಿಯನ್ನು ದಾಟಲು ಸುಮಾರು ಎರಡು ಪಾಯಿಂಟ್ ಐದು ವರ್ಷಗಳನ್ನು ತೆಗೆದುಕೊಳ್ಳುತ್ತದೆ. ಸಾಡೆ ಸಾತಿಯು ಒಟ್ಟು ಏಳು ಪಾಯಿಂಟ್ ಐದು ವರ್ಷಗಳ ಅವಧಿಯಲ್ಲಿ ಶನಿಯು ಚಂದ್ರನ ರಾಶಿಯಿಂದ ಹಿಂದಿನ ರಾಶಿ, ಚಂದ್ರನ ರಾಶಿ ಮತ್ತು ನಂತರದ ರಾಶಿ ಈ ಮೂರು ರಾಶಿಗಳನ್ನು ಕ್ರಮವಾಗಿ ದಾಟುತ್ತದೆ. ಸಾಡೆ ಸಾತಿಯ ಮೂರು ಹಂತಗಳು. ಮೊದಲ ಹಂತ ಎರಡು ಪಾಯಿಂಟ್ ಐದು ವರ್ಷಗಳು. ಶನಿಯು ಜನ್ಮಕುಂಡಲಿಯಲ್ಲಿ ಚಂದ್ರನ ರಾಶಿಯ ಹಿಂದಿನ ಹನ್ನೆರಡನೇ ಮನೆಯಲ್ಲಿ ಸಂಚರಿಸಿದಾಗ ಈ ಹಂತವು ಪ್ರಾರಂಭವಾಗುತ್ತದೆ. ಅವರು ಈ ಸಮಯದಲ್ಲಿ ಖರ್ಚು, ಅನಗತ್ಯ ಪ್ರಯಾಣ ಮತ್ತು ಕೆಲವು ಮಾನಸಿಕ ಒತ್ತಡಗಳನ್ನು ಎದುರಿಸಬಹುದು. ಎರಡನೇ ಹಂತ ಎರಡು ಪಾಯಿಂಟ್ ಐದು ವರ್ಷಗಳು. ಇದು ಸಾಡೆ ಸಾತಿಯ ಕೇಂದ್ರ ಬಿಂದು ಅಥವಾ ಪೀಕ್ ಫೇಸ್ ಎನ್ನಲ್ಪಡುತ್ತದೆ. ಶನಿಯು ಚಂದ್ರನ ರಾಶಿಯಲ್ಲೇ ಸಂಚರಿಸುತ್ತದೆ. ಈ ಹಂತವು ಸಾಮಾನ್ಯವಾಗಿ ಹೆಚ್ಚು ಕಠಿಣವೆಂದು ಪರಿಗಣಿಸಲಾಗುತ್ತದೆ. ಅವರು ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ನಷ್ಟಗಳು ಅಥವಾ ಸಂಬಂಧಗಳಲ್ಲಿ ಸವಾಲುಗಳನ್ನು ಎದುರಿಸಬಹುದು. ಮೂರನೇ ಹಂತ ಎರಡು ಪಾಯಿಂಟ್ ಐದು ವರ್ಷಗಳು. ಶನಿಯು ಚಂದ್ರನ ರಾಶಿಯಿಂದ ಮುಂದಿನ ಎರಡನೇ ಮನೆಯಲ್ಲಿ ಸಂಚರಿಸಿದಾಗ ಈ ಹಂತವು ಪ್ರಾರಂಭವಾಗುತ್ತದೆ. ಅವರು ಕ್ರಮೇಣ ಸವಾಲುಗಳಿಂದ ಹೊರಬರಲು ಪ್ರಾರಂಭಿಸುತ್ತಾರೆ, ಆದರೆ ಅವರು ಕುಟುಂಬ ಮತ್ತು ಹಣಕಾಸಿನ ವಿಚಾರಗಳಲ್ಲಿ ಇನ್ನೂ ಜಾಗರೂಕರಾಗಿರಬೇಕು. ಅವರು ಈ ಹಂತಗಳ ನಂತರ ಪರಿಹಾರವನ್ನು ಪಡೆಯುತ್ತಾರೆ. ಒಟ್ಟು ಏಳು ಪಾಯಿಂಟ್ ಐದು ವರ್ಷಗಳ ನಂತರ ಶನಿಗ್ರಹವು ಮುಂದಿನ ರಾಶಿಗೆ ಪ್ರವೇಶಿಸಿದಾಗ ಸಾಡೆ ಸಾತಿಯ ಅವಧಿಯು ಮುಕ್ತಾಯವಾಗುತ್ತದೆ.
ಈ ಸಮಯದಲ್ಲಿ ಅವರು ತಮ್ಮ ಹಿಂದಿನ ಕರ್ಮಗಳ ಫಲವನ್ನು ಎದುರಿಸಲು ಸಿದ್ಧರಾಗಿರಬೇಕು ಮತ್ತು ಜೀವನದ ಪರೀಕ್ಷೆಗಳಿಗೆ ಒಳಗಾಗುತ್ತಾರೆ. ಒಂದು. ಹಣಕಾಸು ಮತ್ತು ವೃತ್ತಿಪರ ಹಿನ್ನಡೆಗಳು. ಸಾಡೆ ಸಾತಿಯ ಸಮಯದಲ್ಲಿ ಅವರ ಹಣಕಾಸಿನ ಸ್ಥಿರತೆ ತೀವ್ರ ಸವಾಲಿಗೆ ಒಳಗಾಗುತ್ತದೆ. ಹಣಕಾಸಿನ ಅಸ್ಥಿರತೆ: ಅವರು ಅನಿರೀಕ್ಷಿತ ಖರ್ಚುಗಳು ಅಥವಾ ಗಣನೀಯ ಆರ್ಥಿಕ ನಷ್ಟಗಳನ್ನು ಎದುರಿಸಬಹುದು. ಅವರಿಗೆ ಬರುವ ಆದಾಯವೂ ತಡವಾಗಬಹುದು ಅಥವಾ ಆರೋಗ್ಯ, ಆಸ್ತಿ ಅಥವಾ ಕುಟುಂಬದ ವಿಷಯಗಳಿಗಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡಬೇಕಾಗಬಹುದು.
ವೃತ್ತಿ ಮತ್ತು ವ್ಯವಹಾರದಲ್ಲಿ ಅಡೆತಡೆಗಳು. ಅವರ ವೃತ್ತಿಜೀವನದಲ್ಲಿ ಅವರು ವಿಳಂಬಗಳು, ಉದ್ಯೋಗ ಕಡಿತಗಳು ಅಥವಾ ಪ್ರಗತಿಯಲ್ಲಿ ಹಿನ್ನಡೆಗಳನ್ನು ಎದುರಿಸಬಹುದು. ಅವರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದರೂ ತಕ್ಷಣ ಫಲಿತಾಂಶ ಸಿಗದಿರಬಹುದು. ಸಹೋದ್ಯೋಗಿಗಳು ಅಥವಾ ಮೇಲಧಿಕಾರಿಗಳೊಂದಿಗೆ ಸಂಘರ್ಷಗಳು ಉಂಟಾಗಿ ಕೆಲಸದ ವಾತಾವರಣವು ಒತ್ತಡದಿಂದ ಕೂಡಿರುತ್ತದೆ. ಅವರು ವ್ಯವಹಾರ ನಡೆಸುತ್ತಿದ್ದರೆ ಲಾಭ ಕಡಿಮೆಯಾಗಬಹುದು ಅಥವಾ ಕಾನೂನು ಸಮಸ್ಯೆಗಳನ್ನು ಎದುರಿಸಬಹುದು. ಸಾಲ ತೀರಿಸುವ ತೊಂದರೆ. ಅವರು ಸಾಲಗಳನ್ನು ಮರುಪಾವತಿಸುವುದು ಕಷ್ಟಕರವಾಗಬಹುದು ಅಥವಾ ಅವರು ಹೊಸ ದೊಡ್ಡ ಸಾಲಗಳನ್ನು ಮಾಡಬೇಕಾಗಬಹುದು. ಅವರು ಈ ಸಮಯದಲ್ಲಿ ತಮ್ಮ ಹಣ ಮತ್ತು ಹೂಡಿಕೆಗಳ ವಿಷಯದಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರುವುದು ಉತ್ತಮ. ಎರಡು. ಆರೋಗ್ಯ ಮತ್ತು ಮಾನಸಿಕ ಸವಾಲುಗಳು. Sade Sathi ಅವಧಿಯು ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ತೀವ್ರ ಪರಿಣಾಮ ಬೀರಬಹುದು. ದೈಹಿಕ ಅನಾರೋಗ್ಯ. ಅವರು ದೀರ್ಘಕಾಲದ ಅಥವಾ ಗುಣಪಡಿಸಲು ಕಷ್ಟಕರವಾದ ಆರೋಗ್ಯ ಸಮಸ್ಯೆಗಳನ್ನು ಅನುಭವಿಸಬಹುದು. ಶನಿಯು ಸಾಮಾನ್ಯವಾಗಿ ಕೆಳಗಿನ ದೇಹದ ಭಾಗಗಳು, ಮೂಳೆಗಳು ಮತ್ತು ಕೀಲುಗಳಿಗೆ ಸಂಬಂಧಿಸಿದೆ. ಆದ್ದರಿಂದ ಅವರು ಮೊಣಕಾಲು ನೋವು, ಸಂಧಿವಾತ ಅಥವಾ ನಿರಂತರ ದೇಹದ ನೋವುಗಳಿಂದ ಬಳಲಬಹುದು. ಅವರು ಅಪಘಾತಗಳಿಗೆ ಒಳಗಾಗುವ ಸಾಧ್ಯತೆಯೂ ಇರುತ್ತದೆ. ಮಾನಸಿಕ ಮತ್ತು ಭಾವನಾತ್ಮಕ ಒತ್ತಡ. ಇದು ಪ್ರಮುಖ ಅನಾನುಕೂಲತೆಯಾಗಿದೆ. ಅವರು ಸಾಮಾನ್ಯವಾಗಿ ಹೆಚ್ಚಿನ ಆತಂಕ, ಖಿನ್ನತೆ ಮತ್ತು ಮಾನಸಿಕ ಒತ್ತಡವನ್ನು ಅನುಭವಿಸುತ್ತಾರೆ. ಅವರು ಒಂಟಿತನ, ಪ್ರತ್ಯೇಕತೆ ಅಥವಾ ತಪ್ಪು ತಿಳುವಳಿಕೆಗೆ ಒಳಗಾಗಬಹುದು. ನಿರಂತರ ಅಡೆತಡೆಗಳಿಂದ ಉಂಟಾಗುವ ಮಾನಸಿಕ ಒತ್ತಡವು ನಿದ್ರಾಹೀನತೆ, ಅತಿಯಾದ ಯೋಚನೆ ಮತ್ತು ನಿರಾಶೆಯ ಭಾವನೆಗೆ ಕಾರಣವಾಗಬಹುದು. ಆತ್ಮವಿಶ್ವಾಸದ ಕೊರತೆ. ಅವರ ಆತ್ಮವಿಶ್ವಾಸವು ಕುಗ್ಗಬಹುದು. ಅವರು ತಮ್ಮ ಸಮಸ್ಯೆಗಳನ್ನು ನಿರ್ವಹಿಸಲು ಸಾಧ್ಯವಿಲ್ಲ ಎಂದು ಭಾವಿಸಿ, ಇದರಿಂದಾಗಿ ಅವರು ತಮ್ಮ ಸಾಮಾನ್ಯ ಚಟುವಟಿಕೆಗಳಲ್ಲಿ ಉತ್ಸಾಹವನ್ನು ಕಳೆದುಕೊಳ್ಳುತ್ತಾರೆ. ಅವರು ತಮ್ಮ ಮಾನಸಿಕ ಯೋಗಕ್ಷೇಮಕ್ಕಾಗಿ ಸ್ವ ಆರೈಕೆಗೆ ಅಂದರೆ ಸೆಲ್ಫ್ ಕೇರ್ಗೆ ಆದ್ಯತೆ ನೀಡಬೇಕು ಮತ್ತು ಅಗತ್ಯವಿದ್ದರೆ ಸಹಾಯ ಪಡೆಯಬೇಕು.
ಶನಿ Sade Sathi ಅವಧಿಯು ಸವಾಲುಗಳನ್ನು ತಂದರೂ ಅದು ವ್ಯಕ್ತಿಯ ಜಾತಕದಲ್ಲಿ ತರಬಹುದಾದ ಪ್ರಯೋಜನಗಳು ಮತ್ತು ಸಕಾರಾತ್ಮಕ ಬದಲಾವಣೆಗಳ ವಿವರಣೆ ಇಲ್ಲಿದೆ. ಒಂದು. ಚಾರಿತ್ರ ವಿಕಸನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆ. ಶನಿ ಸಾಡೆ ಸಾತಿಯ ಪ್ರಮುಖ ಪ್ರಯೋಜನವೆಂದರೆ ಅವರ ವೈಯಕ್ತಿಕ ಮತ್ತು ಆಧ್ಯಾತ್ಮಿಕ ಪ್ರಬುದ್ಧತೆಯಲ್ಲಿ ಸಿಗುವ ದೊಡ್ಡ ಉತ್ತೇಜನ. ಆಳವಾದ ಆತ್ಮ ಸಾಕ್ಷಾತ್ಕಾರ. ಅವರು ತಮ್ಮನ್ನು ತಾವು ಆಳವಾಗಿ ನೋಡಲು ಮತ್ತು ತಮ್ಮ ತಪ್ಪುಗಳು, ಭಯಗಳು ಹಾಗೂ ಹಳೆಯ ಮಾದರಿಗಳನ್ನು ಎದುರಿಸಲು ಬಲವಂತಕ್ಕೊಳಗಾಗುತ್ತಾರೆ. ಅವರು ಆರಾಮದಾಯಕ ಸಮಯದಲ್ಲಿ ಸಾಧ್ಯವಾಗದಿದ್ದ ಸ್ವ ಅರಿವಿನ ಮಟ್ಟವನ್ನು ತಲುಪುತ್ತಾರೆ. ಬಾಹ್ಯ ಸೌಕರ್ಯಗಳಿಂದ ದೂರವಾದಾಗ ಅವರು ನಿಜವಾಗಿಯೂ ಯಾರು ಎಂಬುದನ್ನು ಕಲಿಯುತ್ತಾರೆ.
ಸಹಿಷ್ಣುತೆ ಮತ್ತು ತಾಳ್ಮೆಯ ಅಭಿವೃದ್ಧಿ. ಶನಿಯು ವಿಳಂಬಗಳು ಮತ್ತು ಅಡೆತಡೆಗಳನ್ನು ತರುವುದರಿಂದ ಅವರಿಗೆ ಅರಿವಿಲ್ಲದೆಯೇ ತಾಳ್ಮೆ ಮತ್ತು ಸತತ ಪ್ರಯತ್ನದ ಶಕ್ತಿಶಾಲಿ ಪಾಠಗಳನ್ನು ಕಲಿಸಲಾಗುತ್ತದೆ. ತ್ವರಿತ ಪರಿಹಾರಗಳು ಅಪರೂಪಕ್ಕೆ ಕೆಲಸ ಮಾಡುತ್ತವೆ ಮತ್ತು ಶಾಶ್ವತ ಯಶಸ್ಸಿಗೆ ನಿಧಾನ, ಸ್ಥಿರ ಪ್ರಯತ್ನ ಬೇಕೆಂದು ಅವರಿಗರಿವಾಗುತ್ತದೆ. ಅವರು ಮಾನಸಿಕವಾಗಿ ಗಟ್ಟಿಯಾಗು ಮತ್ತು ಸ್ಥಿತಿಸ್ಥಾಪಕರಾಗುತ್ತಾರೆ. ಆಧ್ಯಾತ್ಮಿಕ ಜಾಗೃತಿ. ಈ ಸಮಯದಲ್ಲಿ ಅನೇಕ ವ್ಯಕ್ತಿಗಳು ಆಧ್ಯಾತ್ಮಿಕತೆ, ಧ್ಯಾನ ಮತ್ತು ತತ್ವಶಾಸ್ತ್ರದಲ್ಲಿ ಹೆಚ್ಚಿದ ಆಸಕ್ತಿಯನ್ನು ವರದಿ ಮಾಡುತ್ತಾರೆ. ಅವರು ಜೀವನದಲ್ಲಿ ಆಳವಾದ ಅರ್ಥವನ್ನು ಹುಡುಕುತ್ತಾರೆ. ಇದು ಸಂಪೂರ್ಣವಾಗಿ ಭೌತಿಕ ಅನ್ವೇಷಣೆಗಳಿಂದ ವಿಮುಖರಾಗಲು ಮತ್ತು ಸ್ವಸುಧಾರಣೆಗೆ ಕಾರಣವಾಗುತ್ತದೆ. ಅವರು ಆಗಾಗ್ಗೆ ಹೊಸ ಆಧ್ಯಾತ್ಮಿಕ ಮಾರ್ಗ ಅಥವಾ ಗುರುವನ್ನು ಕಂಡುಕೊಳ್ಳುತ್ತಾರೆ. ಅವರು ಈ ಸಂಚಾರದಿಂದ ಹೆಚ್ಚು ಬುದ್ಧಿವಂತರು, ಬಲಶಾಲಿಗಳು ಮತ್ತು ಆಧ್ಯಾತ್ಮಿಕವಾಗಿ ಹೆಚ್ಚು ಹೊಂದಾಣಿಕೆಗೊಂಡವರಾಗಿ ಹೊರಹೊಮ್ಮುತ್ತಾರೆ.
ಎರಡು. ದೀರ್ಘಕಾಲೀನ ವೃತ್ತಿ ಮತ್ತು ಹಣಕಾಸಿನ ಸ್ಥಿರತೆ. ಶನಿಯು ನಿಧಾನವಾದ ಆದರೆ ದೃಢವಾದ ಅಡಿಪಾಯಗಳನ್ನು ಒದಗಿಸಲು ಹೆಸರುವಾಸಿಯಾಗಿದ್ದಾನೆ. ಅವರು ಕಷ್ಟಪಟ್ಟು ಕೆಲಸ ಮಾಡಿದರೆ ಮತ್ತು ಪ್ರಾಮಾಣಿಕವಾಗಿ ಉಳಿದರೆ ಫಲಿತಾಂಶಗಳು ಶಾಶ್ವತವಾಗಿರುತ್ತವೆ. ದೃಢ ಅಡಿಪಾಯಗಳ ಸ್ಥಾಪನೆ. ಸಾಢೆ ಸಾತಿಯ ಸಮಯದಲ್ಲಿ ಅವರು ಪಡೆಯುವ ಯಾವುದೇ ಯಶಸ್ಸು ಅಥವಾ ಸಂಪತ್ತು ಕೇವಲ ಅರ್ಹತೆ ಮತ್ತು ಕಠಿಣ ಪರಿಶ್ರಮವನ್ನು ಆಧರಿಸಿರುತ್ತದೆ. ಅವರು ವೃತ್ತಿಯನ್ನು ಬದಲಾಯಿಸಬಹುದು, ಆದರೆ ಈ ಸಮಯದಲ್ಲಿ ಸ್ಥಾಪಿಸಲಾದ ಹೊಸ ಮಾರ್ಗವು ಅವರಿಗೆ ದೀರ್ಘಕಾಲೀನ ಸ್ಥಿರತೆ ಮತ್ತು ತೃಪ್ತಿಯನ್ನು ನೀಡುತ್ತದೆ. ಪ್ರಾಮಾಣಿಕ ಸಂಪತ್ತಿನ ಸಂಗ್ರಹ. ಶನಿಯು ನ್ಯಾಯ ಮತ್ತು ನಿಷ್ಪಕ್ಷಪಾತಕ್ಕೆ ಪ್ರತಿಫಲ ನೀಡುತ್ತಾನೆ. ಅವರು ತಮ್ಮ ವ್ಯವಹಾರ ಅಥವಾ ವೃತ್ತಿಯಲ್ಲಿ ನೈತಿಕ ಅಭ್ಯಾಸಗಳನ್ನು, ಧರ್ಮ ಕಾಪಾಡಿಕೊಂಡರೆ ಅವಧಿಯ ಅಂತ್ಯದ ವೇಳೆಗೆ ಅವರ ಸಂಪತ್ತಿನಲ್ಲಿ ಗಣನೀಯ ನೈತಿಕ ಬೆಳವಣಿಗೆಯನ್ನು ನೋಡಬಹುದು. ಈ ಸಂಪತ್ತು ಸಾಮಾನ್ಯವಾಗಿ ಸುರಕ್ಷಿತವಾಗಿರುತ್ತದೆ ಮತ್ತು ಬಲವಾದ ಮೂಲಭೂತ ಪ್ರಯತ್ನಗಳನ್ನು ಆಧರಿಸಿರುತ್ತದೆ. ಪಾರಂಗತತೆ ಮತ್ತು ಪರಿಣತಿ. ಅವರು ತಮ್ಮ ಆಯ್ದ ಕ್ಷೇತ್ರದಲ್ಲಿ ಆಳವಾದ ಜ್ಞಾನ ಮತ್ತು ಪರಿಣತಿಯನ್ನು ಪಡೆಯುತ್ತಾರೆ. ಶನಿಯು ಪರಿಣತಿ ಮತ್ತು ವಿವರಗಳಿಗೆ ಗಮನ ಕೊಡುವುದನ್ನು ಪ್ರೋತ್ಸಾಹಿಸುತ್ತಾನೆ. ಏಳು ಪಾಯಿಂಟ್ ಐದು ವರ್ಷಗಳ ಅಂತ್ಯದ ವೇಳೆಗೆ ಅವರು ತಮ್ಮ ಕೇಂದ್ರೀಕೃತ ಪ್ರಯತ್ನದಿಂದಾಗಿ ತಮ್ಮ ವೃತ್ತಿಯಲ್ಲಿ ಅಧಿಕಾರಯುತ ವ್ಯಕ್ತಿ ಅಥವಾ ಹೆಚ್ಚು ಗೌರವಾನ್ವಿತ ಪರಿಣತರಾಗುತ್ತಾರೆ. ಅವರಿಗೆ ತಮ್ಮ ಭವಿಷ್ಯದ ಯಶಸ್ಸಿಗೆ ಶಾಶ್ವತವಾದ ಅಡಿಪಾಯವನ್ನು ಹಾಕಲು ಅವಕಾಶ ನೀಡಲಾಗುತ್ತದೆ.
ಮೂರು. ಸಂಬಂಧಗಳು ಮತ್ತು ಸಾಮಾಜಿಕ ವಲಯಗಳಲ್ಲಿ ಸ್ಪಷ್ಟತೆ. ಸಾಡೆ ಸಾಥಿಯು ಆಗಾಗ್ಗೆ ವಿಂಗಡಿಸುವ ಕಾರ್ಯವಿಧಾನವಾಗಿ ಕಾರ್ಯನಿರ್ವಹಿಸುತ್ತದೆ. ಅವರ ವೈಯಕ್ತಿಕ ಜೀವನಕ್ಕೆ ಹೆಚ್ಚು ಅಗತ್ಯವಿರುವ ಸ್ಪಷ್ಟತೆಯನ್ನು ತರುತ್ತದೆ.
ನಿಜವಾದ ಮಿತ್ರರ ಗುರುತಿಸುವಿಕೆ. ಶನಿಯು ಅನಗತ್ಯವಾದುದನ್ನು ತೆಗೆದುಹಾಕುತ್ತದೆ. ಅವರು ಮೇಲ್ನೋಟದ ಸ್ನೇಹಿತರನ್ನು ಅಥವಾ ಸಹಚರರನ್ನು ಕಳೆದುಕೊಳ್ಳಬಹುದು, ಆದರೆ ಈ ಪ್ರಕ್ರಿಯೆಯು ಅವರ ನಿಜವಾದ, ನಿಷ್ಠಾವಂತ ಬೆಂಬಲಿಗರು ಮತ್ತು ಮಿತ್ರರನ್ನು ಸ್ಪಷ್ಟವಾಗಿ ಗುರುತಿಸಲು ಸಹಾಯ ಮಾಡುತ್ತದೆ. ಈ ಸಮಯದಲ್ಲಿ ಅವರು ರೂಪಿಸುವ ಅಥವಾ ಉಳಿಸಿಕೊಳ್ಳುವ ಬಂಧಗಳು ಆಳವಾದ ಮತ್ತು ವಿಶ್ವಾಸಾರ್ಹವಾಗಿರುತ್ತವೆ. ವೈವಾಹಿಕ ಬಂಧಗಳ ಬಲವರ್ಧನೆ. ಪರಸ್ಪರ ತಾಳ್ಮೆ ಮತ್ತು ತಿಳುವಳಿಕೆಯ ಮೂಲಕ ಅವರು ತಮ್ಮ ಸಂಗಾತಿಯೊಂದಿಗೆ ಸಾಡೆ ಸಾತಿಯ ಒತ್ತಡಗಳು ಮತ್ತು ಸವಾಲುಗಳನ್ನು ಎದುರಿಸಿದರೆ ಅವರ ವೈವಾಹಿಕ ಬಂಧವು ನಂಬಲಾಗದಷ್ಟು ಬಲಶಾಲಿಯಾಗಿ ಮತ್ತು ಮುರಿಯಲಾಗದಂತಾಗುತ್ತದೆ. ಅವರು ಪ್ರತಿಕೂಲ ಪರಿಸ್ಥಿತಿಗಳ ನಡುವೆ ನಂಬಿಕೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಜವಾಬ್ದಾರಿಯ ಬದ್ಧತೆ. ಅವರು ತಮ್ಮ ಕುಟುಂಬ ಮತ್ತು ಸಮುದಾಯದ ಕಡೆಗೆ ಜವಾಬ್ದಾರಿಯ ನಿಜವಾದ ಅರ್ಥವನ್ನು ಕಲಿಯುತ್ತಾರೆ. ಅವರು ಕುಟುಂಬದ ವಿಷಯಗಳನ್ನು, ವಿಶೇಷವಾಗಿ ವೃದ್ಧ ಸದಸ್ಯರ ಬಗ್ಗೆ ನಿರ್ವಹಿಸುವಲ್ಲಿ ಹೆಚ್ಚು ಪ್ರಬುದ್ಧರಾಗುತ್ತಾರೆ ಮತ್ತು ಕುಟುಂಬದ ವಿಶ್ವಾಸಾರ್ಹ ಆಧಾರಸ್ತಂಭವಾಗಿ ಗೌರವವನ್ನು ಗಳಿಸುತ್ತಾರೆ. ಅವರು ಸ್ಪಷ್ಟವಾದ ಮತ್ತು ಚಿಕ್ಕದಾದ ಆದರೆ ಹೆಚ್ಚು ವಿಶ್ವಾಸಾರ್ಹವಾದ ಬೆಂಬಲ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸುತ್ತಾರೆ.
ಸಾಡೆಸಾತಿ ಅವಧಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಅವರು ಅನುಸರಿಸಬೇಕಾದ ಸಕಾರಾತ್ಮಕ ಪರಿಹಾರಗಳು. ಒಂದು. ಆಧ್ಯಾತ್ಮಿಕ ಮತ್ತು ಭಕ್ತಿ ಅಭ್ಯಾಸಗಳು. ಸಾಡೆಸಾತಿ ಪ್ರಾಥಮಿಕವಾಗಿ ಆಂತರಿಕ ಮತ್ತು ಆಧ್ಯಾತ್ಮಿಕ ಸವಾಲಾಗಿದೆ. ಅವರು ತಮ್ಮ ಆಂತರಿಕ ಶಕ್ತಿಯನ್ನು ಬಲಪಡಿಸಿಕೊಳ್ಳಬೇಕು. ಹನುಮಂತನ ಭಕ್ತಿ. ಹನುಮಂತನು ಶನಿಯ ಅಶುಭ ಪರಿಣಾಮಗಳನ್ನು ತಕ್ಷಣವೇ ಶಾಂತಗೊಳಿಸಬಲ್ಲ ಏಕೈಕ ದೇವತೆ ಎಂದು ಅವರು ನಂಬುತ್ತಾರೆ. ಅವರು ನಿಯಮಿತವಾಗಿ, ವಿಶೇಷವಾಗಿ ಪ್ರತಿ ಶನಿವಾರದಂದು ಹನುಮಾನ್ ಚಾಲೀಸಾವನ್ನು ಪಠಿಸಬೇಕು, ಅಂದರೆ ಒಂದು ಭಕ್ತಿಗೀತೆ. ಅವರು ಅದನ್ನು ಪ್ರಾಮಾಣಿಕ ಭಕ್ತಿ ಮತ್ತು ತಿಳುವಳಿಕೆಯೊಂದಿಗೆ ಪಠಿಸಲು, ಶಕ್ತಿ ಮತ್ತು ನಿರ್ಭಯತೆಯ ಮೇಲೆ ಕೇಂದ್ರೀಕರಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಶಿವನ ಆರಾಧನೆ. ಶನಿಯು ಶಿವನ ಆರಾಧಕ. ಅವರು ಶಿವಲಿಂಗಕ್ಕೆ ನಿಯಮಿತವಾಗಿ ಅಭಿಷೇಕವನ್ನು ಮಾಡುವುದು ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಶಿವನನ್ನು ಪೂಜಿಸುವುದರಿಂದ ಶನಿ ತರಬಹುದಾದ ಭಯ, ರೋಗ ಮತ್ತು ಅಸ್ತಿತ್ವದ ಭೀತಿಯನ್ನು ನಿವಾರಿಸಲು ಸಹಾಯ ಮಾಡುತ್ತದೆ ಎಂದು ಅವರು ನಂಬುತ್ತಾರೆ.
ದೈನಂದಿನ ಮಂತ್ರಪಠಣ. ಅವರು ಸರಳವಾದ ಶಕ್ತಿಯುಕ್ತ ಮಂತ್ರವನ್ನು ಆರಿಸಿಕೊಂಡು, ಉದಾಹರಣೆಗೆ ಶನಿ ಮೂಲ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಅಥವಾ ಸರಳ ಮಂತ್ರ ಓಂ ನಮಃ ಶಿವಾಯ, ಪ್ರತಿದಿನ ಒಂದು ನಿಶ್ಚಿತ ಅವಧಿಗೆ ಅದನ್ನು ಪಠಿಸಲು ತಮ್ಮನ್ನು ತಾವು ಅರ್ಪಿಸಿಕೊಳ್ಳಬೇಕು. ಈ ಸ್ಥಿರತೆಯು ಶನಿಯನ್ನು ಸಂತೋಷಿಸುತ್ತದೆ. ಅವರು ನಿರಂತರ ಭಕ್ತಿ ಅಭ್ಯಾಸದ ಮೂಲಕ ಬಲವಾದ ಆಧ್ಯಾತ್ಮಿಕ ರಕ್ಷಣೆಯನ್ನು ಸ್ಥಾಪಿಸುತ್ತಾರೆ.
ಎರಡು. ಸ್ವಶಿಸ್ತು ಮತ್ತು ನೈತಿಕ ನಡತೆ, ಕರ್ಮಜೋಡಣೆ. ಶನಿಯು ಕರ್ಮದ ಗ್ರಹವಾಗಿರುವುದರಿಂದ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು ಅವರ ಕಾರ್ಯಗಳು ಮತ್ತು ನಡವಳಿಕೆಯನ್ನು ಸುಧಾರಿಸುವುದನ್ನು ಒಳಗೊಂಡಿವೆ. ಪ್ರಾಮಾಣಿಕತೆ ಮತ್ತು ಸಮಗ್ರತೆಯನ್ನು ಅಳವಡಿಸಿಕೊಳ್ಳಿ. ಅವರು ತಮ್ಮ ಎಲ್ಲಾ ವ್ಯವಹಾರಗಳಲ್ಲಿ, ವಿಶೇಷವಾಗಿ ವ್ಯವಹಾರ, ಕಾನೂನು ಮತ್ತು ಆರ್ಥಿಕ ವಿಷಯಗಳಲ್ಲಿ ಸಂಪೂರ್ಣವಾಗಿ ಸತ್ಯವಂತರು ಮತ್ತು ನೈತಿಕರು ಆಗಿರಬೇಕು. ಶಾರ್ಟ್ಕಟ್ಟುಗಳು, ಅಪ್ರಾಮಾಣಿಕತೆ ಅಥವಾ ಮೋಸದ ಯಾವುದೇ ಪ್ರಯತ್ನಗಳನ್ನು ಶನಿಯು ತೀವ್ರವಾಗಿ ದಂಡಿಸುತ್ತಾನೆ. ತಾಳ್ಮೆ ಮತ್ತು ಸಂಘರ್ಷಗಳ ನಿವಾರಣೆ. ಅವರು ಅಪಾರ ತಾಳ್ಮೆಯನ್ನು ಅಭ್ಯಾಸ ಮಾಡಲು ಮತ್ತು ಅನಗತ್ಯ ವಾಗ್ವಾದಗಳು ಅಥವಾ ಸಂಘರ್ಷಗಳನ್ನು, ವಿಶೇಷವಾಗಿ ಅಧೀನದವರು, ಹಿರಿಯರು ಮತ್ತು ಸೇವೆ ಒದಗಿಸುವವರೊಂದಿಗೆ ತಪ್ಪಿಸಲು ಸಲಹೆ ನೀಡಲಾಗುತ್ತದೆ. ಅವರು ವಿನಮ್ರತೆಯನ್ನು ಕಾಪಾಡಿಕೊಳ್ಳಬೇಕು ಮತ್ತು ಮೃದುವಾಗಿ ಮಾತನಾಡಬೇಕು, ಏಕೆಂದರೆ ಈ ಸಮಯದಲ್ಲಿ ಅಹಂಕಾರವು ತೀವ್ರವಾಗಿ ಪರೀಕ್ಷಿಸಲ್ಪಡುತ್ತದೆ. ಕಠಿಣ ಪರಿಶ್ರಮ ಮತ್ತು ಆಲಸ್ಯವನ್ನು ತಪ್ಪಿಸುವುದು. ಶನಿಯು ಆಲಸ್ಯವನ್ನು ದ್ವೇಷಿಸುತ್ತಾನೆ. ಅವರು ತಮ್ಮ ಕರ್ತವ್ಯಗಳ ಮೇಲೆ ಗಮನಹರಿಸಬೇಕು ಮತ್ತು ತಕ್ಷಣದ ಫಲಿತಾಂಶಗಳನ್ನು ನಿರೀಕ್ಷಿಸದೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ನಿರಂತರ ಪ್ರಾಮಾಣಿಕ ಪ್ರಯತ್ನವೇ ಶನಿಯು ಒಪ್ಪಿಕೊಳ್ಳುವ ಏಕೈಕ ಕರೆನ್ಸಿಯಾಗಿದೆ ಮತ್ತು ಈ ಅಡಿಪಾಯದ ಕೆಲಸಕ್ಕಾಗಿ ಅವರಿಗೆ ನಂತರ ಶ್ರೀಮಂತ ಪ್ರತಿಫಲ ನೀಡಲಾಗುತ್ತದೆ. ಅವರು ಸತ್ಯ, ಪ್ರಾಮಾಣಿಕತೆ ಮತ್ತು ನಿರಂತರ ಪ್ರಯತ್ನಕ್ಕೆ ನಿಟ್ಟನಿಟ್ಟುವಾಗಿ ಅಂಟಿಕೊಳ್ಳುವ ಮೂಲಕ ತಮ್ಮ ಕರ್ಮವನ್ನು ಶುದ್ಧೀಕರಿಸುತ್ತಾರೆ. ಮೂರು. ಸೇವೆ ಮತ್ತು ಸಹಾನುಭೂತಿ. ಶನಿಯು ಅವಕಾಶವಂಚಿತರು, ವೃದ್ಧರು ಮತ್ತು ಸೇವೆ ಮಾಡುವವರನ್ನು ಪ್ರತಿನಿಧಿಸುತ್ತಾನೆ. ಈ ಗುಂಪುಗಳಿಗೆ ಸಹಾಯ ಮಾಡುವುದು ಶನಿಯ ಕೃಪೆಯನ್ನು ಪಡೆಯಲು ನೇರ ಮಾರ್ಗವಾಗಿದೆ. ಬಡವರಿಗೆ ಸೇವೆ. ಅವರು ಸೇವೆಗಾಗಿ ಸಮಯವನ್ನು ಮೀಸಲಿಡಬೇಕು. ಅವರು ಬಡವರು, ಭಿಕ್ಷುಕರು ಅಥವಾ ನಿರ್ಮಾಣ ಕಾರ್ಮಿಕರಿಗೆ ಆಹಾರ, ಬಟ್ಟೆ ಅಥವಾ ಕಂಬಳಿಗಳನ್ನು ದಾನ ಮಾಡಬಹುದು. ಹಸಿದವರಿಗೆ ಆಹಾರ ನೀಡುವುದು ಸಾಡೆಸಾತಿಯ ಸಮಯದಲ್ಲಿ ಉನ್ನತ ದಾನಗಳಲ್ಲಿ ಒಂದಾಗಿದೆ ಎಂದು ಅವರು ನಂಬುತ್ತಾರೆ. ವೃದ್ಧರು ಮತ್ತು ಮಾನಸಿಕ ಸವಾಲುಗಳಿರುವವರಿಗೆ ಗೌರವ. ಅವರು ತಮ್ಮ ಕುಟುಂಬ ಅಥವಾ ಸಮುದಾಯದಲ್ಲಿರುವ ವೃದ್ಧರಿಗೆ ಆಳವಾದ ಗೌರವ.